ಪ್ರೋಗ್ರಾಮ್ ಮುಗ್ದೋಯ್ತು, ಮಳೆ ಇನ್ನೂ ಇದೆ ನೋಡಿ. ಹೆಂಗ ಹನಿ ಬೀಳ್ತಿದೆ. ಮಮ್ಮಿ ಅಲ್ಲಿ ಏನೋ ಮಾಡ್ತಿದೆ. ಇವತ್ತಂತೂ ಜಾಲಿ ಜಾಲಿ ಆಗೋಯ್ತು.
ಕ್ವಾಲಿಟಿ ಹಂಗಾಗಿ ನೋಡಿ ತಗೊಂಡು ಬಂದೆ. ಅಯ್ಯೋ, ಈಗ ಏನು ಮಾಡಬೇಕಪ್ಪ? ಇನ್ನೂ ಈ ಟ್ಯಾಗು ಹೊಡೆದಿಲ್ಲ, ಅವ್ರ ನಂಬರ್ ಕೂಡ ಇಲ್ಲ ನನ್ನ ಹತ್ರ. ಅದು ಸ್ಟಾಲ್ಗಳಲ್ಲಿ ತಗೊಂಡಿದ್ದು, ಸ್ಟಾಲಲ್ಲಿ ತಗೊಂಡಿದ್ದನ್ನ ನಾವು ಎಕ್ಸ್ಚೇಂಜ್ ಹೆಂಗಪ್ಪ ಮಾಡೋಕ್ಕಾಗೈತೈತೆ? ಈಗ ಒಳ್ಳೆ ಕತೆಗೆ ಬಂದೈತೆ, ಏನು ಮಾಡಬೇಕು ಗೊತ್ತಾಯ್ತಾ ಇಲ್ಲ. ಏ ಬಾಯ್ ಹಾಕೋ, ಏನಾಗಲ್ಲ ಏನಾಗಲ್ಲ ಬಾ. ಏನಪ್ಪ ಮಾಡೋದು, ಒಳ್ಳೆ ಕತೆಗೆ ಬಂತು ಈಗ. ಏ ಡ್ರಾ ಮಾಡೋದು ಬಿಟ್ಬಿಟ್ಟು ಬ್ರಷ್ ಮಾಡ್ದ? ಬ್ರಷ್ ಅಲ್ಲ, ಬಾಯ್ಲಿಗೆ ಮಕ್ಕಕ್ಕೆ ನೀರು ಹಾಕಿದ್ಯಾ? ಮಕ್ಕ ತೊಳೆದ ಯಾರು? ಇನ್ನು ಬ ಬೆಕ್ಕೊಳಂಗೆ ಬಾಯಿ ಒಂದು ತೊಳ್ಕೊಂಬಂದ್ಬಿಟ್ರೆ ಹೋಗು. ಮೂರು ತಿಂಗಳಿಂದ ಕಲಿಸ್ತಾ ಇದ್ದೀನಿ ಇದು, ನಾನು ಕಲಿತಾ ಇಲ್ಲ ಈ ಮಗು. ಏನು ಮಾಡೋಣ? ದಿನಾಗ್ಲೂ ಅವನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಡೆ ಹೋಗ್ತಾ ಇದ್ದ, ಹಂಗಾಗಿ ಮುಖ ತೊಳೆಯೋದು ಅಭ್ಯಾಸ ಹೋಗ್ಬಿಟ್ಟಿದೆ ಅವನಿಗೆ. ಇದನ್ನು ಕಲ್ಸೋದೇ ಒಂದು ಇದಾಗ್ಬಿಟ್ಟಿದೆ. ಮಕ್ಳಿಗೆ ಏನೇನು ಕಲಿಸ್ಬೇಕು, ಯಾವಾಗ ಯಾವಾಗ ಏನೇನು ಕಲಿತಾವೋ ಒಂದು ಅರ್ಥ ಆಗಲ್ಲ. ಒಳ್ಳೇದನ್ನ ಬೇಗ ಕಲಿಯಲ್ಲ, ಕೆಟ್ಟದನ್ನೆಲ್ಲ ಬೇಗ ಕಲ್ತ್ಕೋತವೆ. ಏನು ಮಾಡೋದು ಈ ಮಕ್ಳುಗಳಿಗೆ? ಇವಕ್ಕೆಲ್ಲ ಏನೂ ಇಲ್ಲ. ನಮ್ಮಂಥ ಏಜಿಗೆ ಬಂದಾದ್ಮೇಲೆ ಕಷ್ಟ ಸುಖಗಳು ಅರ್ಥ ಆಗ್ತದೆ. ಆವಾಗೆಲ್ಲ ನಮ್ಮ ಅಪ್ಪ ಅಮ್ಮ ಯಾಕೆ ಹೇಳ್ತಿದ್ರು, ಯಾಕೆ ಹೊಡಿತಾ ಇದ್ರು ಅನ್ನೋದೆಲ್ಲ ಅರ್ಥ ಆಗೋದು ನಮ್ಮಂಥ ಏಜಿಗೆ ಬಂದು ಜವಾಬ್ದಾರಿಗಳೆಲ್ಲ ತಲೆ ಮೇಲೆ ಬಂದು ಬೀಳ್ತಾವಲ್ಲ ಆವಾಗ. ಬಟ್ಟೋಗೈತಾ? ಬಟ್ಟು ಹೋಗೈತಾ? ಇರು ನಿನಗೆ ತುಂಬ. ಅಯ್ಯೋ, ಇವಕ್ಕೆಲ್ಲ ಕಲಿಸೋ ಹೊತ್ತಿಗೆ ನಮ್ಮ ತಲೆ ಕೂದಲು ಬೆಳ್ಳಗಾಗಿ ಮುದುಕರಾಗ್ಬಿಡ್ತೀವಿ ಅಷ್ಟೇ ನಾವು. ಹಂಗಿದಾವೆ ಮಕ್ಕಳು ಈಗಿನ ಕಾಲದವು. ಹೆಂಗೋ ರಾತ್ರಿನೇ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮುಗಿಸ್ಬಿಟ್ಟು ರಾತ್ರಿ ಲೇಟ್ ಆಗಿಬಿಡ್ತು ಮಲಗೋ ಅಷ್ಟರಲ್ಲಿ. ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಇವಾಗೆಲ್ಲ ಝೊಮ್ಯಾಟೊ ಡ್ಯೂಟಿ ಸರಿಯಾಗಿ ಮಾಡ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಪಾಪ ಹೋಗ ಅದನ್ನು ಆಫ್ ಮಾಡಿ ಬೇಗ ಸ್ವಲ್ಪ ಡ್ಯೂಟಿ ಹಾಕೊಂಡು ಬೇಗ ಹೋಗ್ಬಿಟ್ಟು ಬಂದ್ಬಿಟ್ಟೆ. ಇವಾಗ ಸ್ಟಾಲಿಗೆ ಹೋಗಬೇಕು. ಅಮ್ಮ ತಗೊಬರೋ ಇಡ್ಲಿ ತಗೊಂಡು ಬಂದಿದ್ದೀನಿ, ತಿನ್ನೋಣ, ಟೈಮ್ ಆಗ್ಬಿಡುತ್ತೆ ಹೋಗ.
ನಿನಗೂ ಇಡ್ಲಿ ತಂದ?
ನಾನು ಪಲಾವ್ ತಗೊಂಡು ಬಂದಿದ್ದೀನಿ.
ಹಂಗಾರೆ ಎರಡು ಪ್ಲೇಟ್ ತಗೋ.
ಯಾಕೆ
ನಾನು ಪಲಾವ್ ತಿನ್ನಲ್ವಲ್ಲ.
ಪ್ಲೇಟ್ ಏನು ಬೇಡ, ಅದರಲ್ಲಿ ಪೇಪರೆಲ್ಲ ತಿನ್ನೋಣ ಕೊಡು ಬೇಗ, ಟೈಮ್ ಇದು. ಬೆಳ ಬೆಳಗ್ಗೆ ಒಂದು ಫುಡ್ ಆರ್ಡ್ರ್ ಇತ್ತು, ಬಿಸಿದನ್ನ ತೊಡೆ ಮೇಲೆ ಇಟ್ಕೊಂಡು ಹೋಗ್ಬಿಟ್ಟು ನೋಡಿ ಫುಲ್ಲು ಇಲ್ಲೆಲ್ಲ ರೆಡ್ನೆಸ್ ಆಗಿಬಿಟ್ಟೈತೆ. ಮೊನ್ನೆ ಒಂದು ಫುಡ್ ಆರ್ಡ್ರ್ ಇಸ್ಕೊ ಇಟ್ಕೊಬಿಟ್ಟು ಸುಟ್ಟೋಗ್ಬಿಟ್ಟಿತ್ತು, ಇಲ್ಲಿ ಪೂರ್ತಿ ಸುಟ್ಬಿಟ್ಟಿತ್ತು. ಸದ್ಯ ಇದು ಬೊಬ್ಬೆ ಬಂದು ಒಣಗ್ತಾ ಇದೆ ಇವಾಗ. ಆ್ಯಕ್ಚುಲಿ ಇಲ್ಲಿ ಬ್ಯಾಗ್ ಹಿಂದೆ ಹಾಕೊಳಕ್ಕಾಗ್ತಿಲ್ಲ, ಹಂಗಾಗಿ ಈ ಥರ ಆಗ್ಬಿಡ್ತು. ನೋಡಿ ಎಷ್ಟು ರೆಡ್ನೆಸ್ ಆಗಿದೆ, ಕಾಲು ಗೊತ್ತಾಗದೇ ಇರೋದಕ್ಕೆ ಪೂರ್ತಿ ರೆಡ್ನೆಸ್ ಆಗ್ಬಿಟ್ಟೈತೆ. ಯಪ್ಪ, ಏನು ಹಿಂಗೆ ಗಾಯಗಳಾಗ್ಬಿಟ್ರೆ ಅಷ್ಟೇ, ಒಂದು ಎರಡು ಗಾಯ ಆಗಿಲ್ಲ, ಇದು ತಟ್ಟೆ ಇಟ್ಕೊಂಡು ಸುಟ್ಕೊಂಡಿರೋದು. ಮತ್ತು ಇಲ್ಲಿ ಕೇರಳದಲ್ಲಿ ಸುಟ್ಟಿರೋವಂಥ ಗಾಯ ದೊಡ್ಡದಾಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಈ ಗಾಯ ಆದಾಗಂತೂ ತುಂಬ ಕಷ್ಟಪಟ್ಟಿದ್ದೀನಿ ಬಿಡಿ. ನೋಡಿ ಈ ಥರ ಇದೆ ಸಿಚುವೇಶನು. ಕಾಲು ಗೊತ್ತಾಗಿಲ್ಲ ಸೆನ್ಸೇಷನ್ ಅಂದರೆ ಎಷ್ಟು ಕಷ್ಟ ಇರುತ್ತೆ. ಕಾಲಿದ್ದರೂ ಇಲ್ಲದೆ ಇರೋ ಥರ ನೋಡಿ. ಇಲ್ಲಿ ಬಿಸಿ ನೀರು ಬೀಳಿಸ್ಕೊಬಿಟ್ಟಿದೆ ಸ್ನಾನ ಮಾಡುವಾಗ, ಆವಾಗ ಸುಟ್ಟೋಗ್ಬಿಟ್ಟಿತ್ತು. ಸೊ ತುಂಬ ಕಡೆ ಬರೀ ಗಾಯಗಳೇ ಕಾಲೆಲ್ಲ ಸುಟ್ಟೋಗಿರೋ ಜೊತೆಗೆ ಬೆಳಗ್ಗೆನೆ ನೋಡಿದ್ರೆ ಇದು ಜಿರಳೆ ಏನೋ ಕಚ್ಬಿಟ್ಟೈತೆ, ಸರಿಯಾಗಿ ಕಚ್ಚೋಗ್ಬಿಟ್ಟೈತೆ ನೋಡಿ. ಸೆನ್ಸೇಷನ್ ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಅಗಳು ಇಲ್ಲೂ ಕಚ್ಬಿಟ್ಟೈತೆ ಕಣೋ ಪೂರ್ವಿ, ಇಲ್ಲೊಂದು ಕಚ್ಚೋದು ನೋಡೋ, ಇಲ್ಲೂ ಕಚ್ಚೈತೆ.
ನೋಡ್ದೆ, ನನ್ಗೆ ಯಾವತ್ತು ಕೊಚ್ಚೆ ಇಲ್ಲ.
ಹಾಂ ಅಗಳು ಇಲ್ಲೂ ಕಚ್ಚೈತೆ ಕಣೋ ಪೂರ್ವಿ, ಅಲ್ಲಿ ಇಲ್ಲಿ ಇಲ್ಲೂ ಏನಾದ್ರು ಕಚ್ಚೈತಾ?
ಹಾಂ,
ಇಲ್ಲ, ಎರಡು ಕಡೆ ಮೂರು ಕಡೆ ಕಚ್ಬಿಟ್ಟೈತಲ್ಲ ಪೂರ್ವಿ.
ಇಂಜೆಕ್ಷನ್ ಹಾಕಿಸ್ಕೋಬೇಕಾ?
ಏನಾಗಲ್ಲ ಜಿರ್ಲೆಗೆ ಏನಾಗಲ್ಲ, ಇಲಿ ಕಚ್ಚಿದ್ರೆ ಹಾಕಿಸ್ಕೋಬೇಕು. ಅಯ್ಯೋ ಇಲಿ ಕಚ್ತು ಅಲ್ಲ, ಇಲಿ ಕಚ್ತು ಬೆಕ್ಕು ಕಚ್ತು ಅಂತ ಎಲ್ಲ ಇಂಜೆಕ್ಷನ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಸಾಕಾಗಿತ್ತು.
ಅದು ಮೂಕ್ ಮೂಕ್
ಈ ಜಿರ್ಲೆ ಕಾಟ ಮಾತ್ರ ತಪ್ತಾ ಇಲ್ವಲ್ಲ, ಏನು ಮಾಡೋಣ? ಇಷ್ಟು ದಿನ ಹೆಂಗೋ ಕಚ್ಚಿರಲಿಲ್ಲ, ಇವತ್ತು ಅದು ಎಲ್ಲಿತ್ತೋ ಜಿರ್ಲೆ.
ಮಮ್ಮಿ ಮಮ್ಮಿ ಅದು ಬಿಡು.
ಪೂರ್ವಿಗೆ ಅಂತ ಶರ್ಟ್ ತಗೊಂಡು ಬಂದರೆ ಅವ್ರು ಯಾರು ಲೇಡೀಸ್ ಅಂತ ಹೇಳಿಲ್ಲ ನಾನು, ಪಾಪು ಬಾಯ್ ಅಂತ ಹೇಳಿದ್ದೀನಿ ನಾನು. ಬೇಕು ಅಂತಲೇ ಅವರು ಗರ್ಲ್ಸ್ಗೆ ಆಗೋ ಅಂಥದ್ದು ಕೊಟ್ಬಿಟ್ಟಿದ್ದಾರೆ. ನೋಡಿದ್ರೆ ಇವಾಗ ಹಾಕೊಳ್ಳಲ್ಲ ಅಂತಾನೆ, ಏನು ಮಾಡೋದು? ಸುಮ್ಮನೆ ಮುನ್ನೂರೈವತ್ತು ರೂಪಾಯಿ ಒಂದು ಶರ್ಟು, ಕಾಟನ್ ಶರ್ಟು, ಒಳ್ಳೆ ಚೆನ್ನಾಗಿದೆ ಕ್ವಾಲಿಟಿ, ಹಂಗಾಗಿ ನೋಡಿ ತಗೊಂಡು ಬಂದೆ. ಅಯ್ಯೋ ಈಗ ಏನು ಮಾಡಬೇಕಪ್ಪ, ಇನ್ನೂ ಈ ಟ್ಯಾಗು ಹೊಡೆದಿಲ್ಲ, ಅವ್ರ ನಂಬರ್ ಕೂಡ ಇಲ್ಲ ನನ್ನ ಹತ್ರ. ಅದು ಸ್ಟಾಲ್ಗಳಲ್ಲಿ ತಗೊಂಡಿದ್ದು, ಸ್ಟಾಲಲ್ಲಿ ತಗೊಂಡಿದ್ದನ್ನ ನಾವು ಎಕ್ಸ್ಚೇಂಜ್ ಹೆಂಗಪ್ಪ ಮಾಡೋದಕ್ಕಾಗೈತೈತೆ? ಈಗ ಒಳ್ಳೆ ಕತೆಗೆ ಬಂದೈತೆ, ಏನು ಮಾಡಬೇಕು ಗೊತ್ತಾಯ್ತಾ ಇಲ್ಲ. ಏ ಬಾಯ್ ಹಾಕೋ, ಏನಾಗಲ್ಲ
ಇಲ್ಲ ಹುಡುಗಿ ಶರ್ಟ್ ಹಾಕೊಳ್ಳಲ್ಲ.
ಏನಾಗಲ್ಲ ಬಾ.
ಇಲ್ಲ ಮಮ್ಮಿ, ಯೂಟ್ಯೂಬರ್ಗೆಲ್ಲ ಗೊತ್ತಾಯ್ತು ಹುಡುಗಿ ಶರ್ಟ್ ಹಾಕೋಬಿಟ್ಟು ಅಂತ.
ಏನಪ್ಪ ಮಾಡೋದು, ಒಳ್ಳೆ ಕತೆಗೆ ಬಂತೀಗ. ಲೆವೆನ್ ಟು ಟ್ವೆಲ್ ಇಯರ್ಸ್ ಅಂತ ಇದೆ.
ಇನ್ನೊಂದು ಕವರ್ ಬೇಕು ಇದ್ರೊಳಗ.
ತುಂಬ ತುಂಬ್ತದೆ, ತುಂಬ್ಕೋವಾಗೋ ಸರಿಯಾಗಿ. ಒಂದು ಕಸನೂ ಹಾಕೊಳಕ್ಕೆ ಬರಲ್ಲ ಇದಕ್ಕೆ, ಹೋಗತ್ತ ಲೇಟ್ ಆಗೈತೆ. ಅವಾಗ ಕಸ ಹಾಕು ಅಂತ ಹೇಳಿದ್ನ, ಆಚೆಗೆ ಎಸ್ಬಿಟ್ಟು ಹೋಗೋಣ ಅಂತ. ಟೈಮ್ ಆಗೋಯ್ತು ಸ್ಟಾಲ್ಗೆ ಹೋಗೋಕೆ. ಏನು ಮಕ್ಕಳು ಏನು ಕತೆನೋ, ಹೋಗು ಒಂದು ಕೆಲಸನೂ ಮಾಡಲ್ಲ, ಏನು ಬಿಡ್ಕೊಳಕ್ಕಾಗಲ್ಲ.
ಇರು ಇನ್ನ ಒಂದು.
ಹುಡುಕಾಟ ನಡೆಸ್ತಾರೆ, ಸಾಕಷ್ಟು ನೋವುಗಳನ್ನ ಅನುಭವಿಸ್ತಾರೆ. ಸಂಬಂಧಿಕರು ಬರೋದಿಲ್ಲ, ಸ್ನೇಹಿತರು ಅವರ ಕಷ್ಟಕ್ಕೆ ಆಗೋದಿಲ್ಲ. ಅದನ್ನ ಹೊರತುಪಡಿಸಿ ಒಂದು ಬದುಕನ್ನ ಕಟ್ಟಬೇಕು, ಸ್ವಾವಲಂಬಿಯ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ಅವರ ಹೋರಾಟ ನಿಜಕ್ಕೂ ನಮ್ಮೆಲ್ಲರಿಗೂ ಮಾದರಿ. ಅಂತ ಹೆಣ್ಮಗಳಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ, ಶುಭವಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ನೀವು ಸಹಕಾರ ಮಾಡೋ ಹಾಗಿದ್ರೆ ದಯವಿಟ್ಟು ಅವರಿಗೆ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ನೀವು ಇಲ್ಲೇ ಇಲ್ಲೇ ಇರೋದಾ?
ಇದು ಫ್ರೀಡಂ ಟಿವಿ ಜನಸಮೂಹ.
ಹೆಬ್ಬಾಳಿಂದ ಬರ್ತಾ ಇದ್ದೀರಾ? ನಿನ್ನೆನೂ ಬಂದಿಲ್ಲ ಇವಳು ವಿನ್ನರ್ಲ ಏನಾಯ್ತ?
ಝೂಮ್ ಮಾಡು ಮಮ್ಮಿ.
ಸ್ವಲ್ಪ ಒಂದ್ ಗಂಟೆ ಹೋಗ್ತಿರ್ತೀರಾ?
ಒಳ್ಳೆ ಕಾಫಿ ಮಳೆಯಲ್ಲಿ
ಕೊತ್ತಂಬರಿ ಸೊಪ್ಪು ಇಲ್ಲ,
ಒಂದ್ ಗಂಟೆ ಹೋಗ್ತಿರ್ತೀರಾ?
ಫುಲ್ ಮಳೆ ಬರ್ತೈತೆ ಹೋಗ್ತೈತೆ ಬರ್ತೈತೆ ಹೋಗ್ತೈತೆ.
ಯಾರ ತಗೊಂಬಂದಿದ್ದಂತ ಹೇಳಿದ್ರು ಒಂದ್ಸತಿ, ಬಟ್ ನಾನು ಹೋದೆ, ಅಂಗಡಿ ಮುಚ್ಚಿಬಿಟ್ಟಿದ್ರು.
ಅಯ್ಯೋ, ಇಷ್ಟು ದೊಡ್ಡವ್ರು
ಗೊತ್ತಾಯ್ತು.
ಒಳಗಡೆ ಕುತ್ಕೊಬಿಟ್ಟಿದೀವಿ.
ಏನಿದ್ರು ಕೊತ್ತಂಬರಿನ ಒಂದ್ ಗಂಟೆ ಹೋಗ್ಬೇಕಂತೆ.
ಹಾ, ಗೊತ್ತು ಗೊತ್ತು ಗೊತ್ತು, ನೋಡಿದೀನಿ ನೋಡಿದೀನಿ, ನನ್ಗೆ ಗೊತ್ತಿದೆ ಇದು ಯಾವಾಗ ಆಗುತ್ತೆ ಅಂತ. ಕೊತ್ತಂಬರಿ ರಾತ್ರಿ ಒಂದ್ ಗಂಟೆ ತಗೊಂಡ್ಬರಕ್ ಹೋಗಿದ್ರು.
ಊಟ ಮಾಡ್ಕೊ ಬಂದ್ರ ನಿಮ್ ಮಕ್ಳು? ಮಕ್ಳು ಊಟ ಮಾಡ್ಕೊ ಬಂದ್ರ?
ತರಬೇಕಿಲ್ಲ ಮೋಸ್ಟ್ಲಿ ಅವರು ಅಂಗಡಿಯವ್ರಿಗೆ ಫೋನ್ ಮಾಡಿ ಹೇಳಿದ್ರೇನೋ, ನೀವು ಅಂಗಡಿ ಮುಚ್ಕೊಂಡು ಹೋಗಂಗಿದ್ರೆ ಕರಿಬೇವು ಕೊತ್ತಂಬರಿನ ಹೊರಗಡೆ.
ಹಾ ಹಾ ಹಾ.
ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಇದ್ರ ಬಗ್ಗೆ? ಓಕೆ ಸರ್, ಫ್ರೀಡಮ್ ಟಿವಿ ನೀವೇನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
ವಿಡಿಯೋ ಮಾಡ್ತಾ ಇದ್ದಾನೆ, ಕದ್ದಿಕೊಂಡವಳೆ.
Okay, thank you so much. ಎಲ್ಲರೂ ಕೂಡ ಕೊನೆ ತನಕ ಇದ್ದು ಎಲ್ಲ ರೀತಿಯ ಇವೆಂಟ್ಗಳಿರ್ಬೋದು, ಪ್ರೋಗ್ರಾಮ್ಗಳಿರ್ಬೋದು, ಎಲ್ಲದನ್ನು ಕೂಡ ನೋಡ್ತಾ ಇರಿ.
ಈ ಒಳ್ಳೆ ಮಳೆ ಇದೊಂದು ಮಧ್ಯದಲ್ಲಿ.
ಅಂಡ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಗಣ್ಯಾತಿ ಗಣ್ಯರು ನಮ್ಮನ್ನ ಬಂದು ಸೇರೋರಿದ್ದಾರೆ. ಅಂಡ್ ವಿಶ್ವನಾಥ್ ಸರ್ ಬರ್ತಿದ್ದಾರೆ, ನಮ್ಮ ಯಲಹಂಕದ ಎಂ ಎಲ್ ಎ.
ಏ ಬಂದ್ರ ಆಚೆ?
ಇನ್ನೇನು ಸ್ವಲ್ಪ ಹೊತ್ತುಗಳಷ್ಟೇ ಅದ್ಧೂರಿಯಾಗಿ ಕಾರ್ಯಕ್ರಮ ಶುರುವಾಗುತ್ತೆ. ಸೊ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಫ್ರೀಡಮ್ ಟಿವಿ ಆರ್ಗನೈಸ್ ಮಾಡಿರುವಂತಹ ವೀರವನಿತೆ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತ ಐದು ಇನ್ನೇನು ಕ್ಷಣ ಮಾತ್ರದಲ್ಲಿ ಶುರುವಾಗುತ್ತೆ.
ಎದ್ರಕೋಬಿಟ್ನಾ?
ಸೊ ಎಲ್ಲರೂ ಕೂಡ ಅದಕ್ಕೆ ಕಾಯ್ತಾ ಇದ್ದಾರೆ, ನನಗೂ ಗೊತ್ತು.
ಏ ಸುಮ್ನೆ ರೀ. ಏ ಹೋಗ್ ಕೆಳಗಡೆ ಕುತ್ಕೋಗ್ರಿ, ಮಳೆ ನಿಂದೋಗ್ಬಿಡ್ತೀರಾ.
ಸೊ ನಾನು ಕೂಡ ಕಾಯ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆ ವೀರ ಮಹಿಳೆಯರು ಯಾರು ಅನ್ನೋದು ನಮಗೂ ಕೂಡ ಅದು ಸ್ವಲ್ಪ ಗೊತ್ತಿಲ್ಲದೆ ಇರುವಂತಹ ವಿಚಾರ.
ಅಯ್ಯೋ ಒಳ್ಳೆ ಮಕ್ಳುಗಳು.
ಆ ವೀರ
ಈ ಮಳೆ ವೆದರಲ್ಲಿ ಮಕ್ಳುಗಳು ನೋಡಿ ಏನ್ ಕತೆ ಮಾಡ್ತಿದಾವೆ.
ರೆಡಿನಾ? ನಿಮ್ಮ ಹೆಸರು, ನಿಮ್ಮ ಹೆಸರು ಹೇಳಿ.
ಅದೇನು ಪಟಾಕಿ ಹೊಡಿಯೋ?
ತನುಶ್ರೀ ಅಂತ. ಯಾವ ಸಾಂಗ್ ಹಾಡ್ತಾ ಇದ್ದೀರಾ ಇವಾಗ?
ಅಯ್ಯೋ ಇದನ್ ಪಟ್ಕ ಪಟ್ಕ ಅಂತ.
ಮಹಾಗಣಪತಿ. ಓಕೆ, ವಿಘ್ನ ವಿನಾಯಕನನ್ನ ನೆನೆಸಿಕೊಳ್ಳುವುದರ ಮುಖಾನ ಮುಖೇನ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾ ಇದ್ದೀವಿ ನಾವು.
ನಾನ್ ನೀನ್ ಹೊಡೆದ್ರೆ ಎಲ್ಲೋಗಿತ್ತು ಹೇಳು.
ಈಗಾಗಲೇ ನಮ್ಮ ಗಣ್ಯಾತಿ ಗಣ್ಯರಾದಂತಹ ನಮ್ಮ ವಿಶ್ವನಾಥ್ ಸರ್ ಕೂಡ ನಮ್ಮನ್ನ ಬಂದು ಸೇರ್ತಾ ಇದ್ದಾರೆ.
ಅಯ್ಯೋ ಒಳ್ಳೆ ಕತೆ. ಅವಳು ಹಿಂದೆ ಹೊಡ್ಕೊಂಡೋಯ್ತದ ಪಟಾಕಿನ, ಓಡ್ಬಿಟ್ಲು.
ಕೆಲವೇ ಕ್ಷಣಗಳಲ್ಲಿ ನಮ್ಮ ಈ ಒಂದು ಉನ್ನತ ಕಾರ್ಯಕ್ರಮ ಶುರುವಾಗುತ್ತೆ. ವಿಘ್ನವನ್ನು ಕೂಡ ಬಾರದಂತೆ ಈಗ ನಮ್ಮ ಪುಟಾಣಿ ಕಂದಮ್ಮ ವಿಘ್ನ ವಿನಾಯಕನನ್ನ ನೆನೆಸ್ಕೊಳ್ತಾ ಇದ್ದಾರೆ.
ಬಾರೆ ಹೋಗಿ ಅನ್ಬಾರ್ದು, ಹೊಡೆದಾಕ್ಬಿಡ್ತೀನಿ. ಅಕ್ಕಲೇ ನಿನ್ ತಂಗಿ ಕಡೆ ಅಕ್ಕಲ್ಲ.
ನಿನ್ನೆ ಮೊನ್ನೆ ಎರಡು ದಿನಗಳು ಕೂಡ ಇಪ್ಪತ್ಮೂರು ಇಪ್ಪತ್ತ ನಾಲ್ಕು ಎರಡು ದಿನಗಳು ಕೂಡ ಅತ್ಯಂತ ಸಕ್ಸಸ್ಫುಲ್ ಆಗಿ ನಮ್ಮ ಈ ಒಂದು ಫ್ರೀಡಮ್ ಟಿವಿ ಆರ್ಗನೈಸ್ ಮಾಡಿರುವಂತಹ ಕಾರ್ಯಕ್ರಮ ಸಾಕ್ತು.
ಓ, ಆರನೇ ಕ್ಲಾಸ್ಗೆ ಯಾವಾಗ ಹೋದ? ಏನೋ ಪಿ ಯು ಸಿ ಅಂತೆ ಅವನು, ನೋಡ್ದಾ?
ಅಂಡ್ ಆ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ಯಲಹಂಕ ಮಂದಿ, ನಮ್ಮ ಬೆಂಗಳೂರು ಮಂದಿ, ಎಸ್ಪೆಷಲಿ ತುಮಕೂರಿನಿಂದ ಕೂಡ ಆ ಜನರು ಬಂದು ನಮ್ಮನ್ನ ಆಶೀರ್ವದಿಸಿದ್ರು.
ಡಿಗ್ರಿ. ಹ್ಞೂ.
ಈ ಒಂದು ಕಾರ್ಯಕ್ರಮವನ್ನ ಬಂದು ಬಂದು ಭಾಗವಹಿಸಿದ್ರು. ಹಲವಾರು ಕಾಂಪಿಟೇಷನ್ಗಳು, ಹಲವಾರು ಪ್ರೋಗ್ರಾಮ್ಗಳಿದ್ವು. ಆ ಎಲ್ಲ ಪ್ರೋಗ್ರಾಮ್ಗಳಲ್ಲೂ ಕೂಡ ನಮ್ಮ ಯಲಹಂಕ ಮಂದಿ ಅತ್ಯಂತ ಮನಸ್ಸಿನಿಂದ ಮನಸ್ಪೂರ್ವಕವಾಗಿ ಆ ಒಂದು ಕಾರ್ಯಕ್ರಮಗಳಿಗೆ ಬಂದು ಸೇರಿದ್ರು. Thank you so much. ಇವತ್ತು ಕೂಡ ಅಷ್ಟೇ ಅದ್ಧೂರಿಯಾಗಿ ಸಕ್ಸಸ್ ಆಗುತ್ತೆ ಅಂತ ನಾನು ನಂಬಿಕೊಳ್ತೀನಿ. ಇದು ನಮ್ಮ ಫ್ರೀಡಮ್ ಟಿವಿ ಆರ್ಗನೈಸ್ ಮಾಡಿರುವಂತಹ ವೀರವನಿತೆ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ ಐದು, organised by Freedom T V, co sponsored sponsored by Nandini Mysore Sandal Soap. M L A ಆಗಿರುವಂತಹ ಎಸ್ ಆರ್ ವಿಶ್ವನಾಥ್ ಸರ್ ನಮ್ಮನ್ನ ಬಂದು ಸೇರಿದ್ದಾರೆ ಈಗಾಗಲೇ. ಸೊ ಈ ಕಾರ್ಯಕ್ರಮಕ್ಕೆ ಒಂದು ಮೆರಗು ಬಂದಿದೆ. ತುಂಬು ಹೃದಯದ ಸ್ವಾಗತವನ್ನ ನಾನು ನಿಮ್ಗೆ ಕೋರ್ತೀನಿ.
ರಾತ್ರಿ ಹಗಲು ಕೆಲಸ ಮಾಡಿ, ಅಲ್ಲಿ ಇಲ್ಲಿ ಫ್ಯಾಕ್ಟರಿಗಳಲ್ಲಿ ಕೂಲಿನಾಲಿ ಮಾಡಿ, ರಸ್ತೆ ಬದಿಗಳಲ್ಲಿ ತರಕಾರಿ ಮಾಡಿ, ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಕೆಲಸಗಳನ್ನ ಮಾಡಿ ಮಕ್ಕಳನ್ನ ಓದಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಆದ್ರೆ ಮಕ್ಕಳಾದಂತವ್ರು ನಾವು ಇವತ್ತು ವಯಸ್ಸಿಗೆ ಬರ್ತಾ ಬರ್ತಾ ಒಂದಷ್ಟು ಹಣವನ್ನ ಸಂಪಾದನೆ ಮಾಡುವಂತ ಶಕ್ತಿ ಬರ್ತಾ ಬರ್ತಾ ಆ ತಂದೆ ತಾಯಿಗಳ ಪರಿಶ್ರಮವನ್ನ ಮರಿತಾ ಇದ್ದೀವಿ. ತಂದೆ ತಾಯಿಗಳು ಹಗಲು ರಾತ್ರಿ ಹೋರಾಟ ಮಾಡಿ ನಮಗೋಸ್ಕರ ಎಷ್ಟೆಲ್ಲ ಕಷ್ಟ ಬಿದ್ದು ಅವರು ನೋವುಗಳನ್ನ ನುಂಗ್ತಾ ಇದ್ದಾರೆ ಅನ್ನೋದನ್ನ ಮರ್ತೆ ಬಿಡ್ತಾ ಇದ್ದೀವಿ. ಕೊನೆಗೆ ಹಾಕೋದು ಎಲ್ಲಿಗೆ ಅಂದ್ರೆ ಅವರನ್ನ ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ. ಕಾರಣ ನಾವು ಅಶಕ್ತರಾಗ್ಬಿಟ್ಟಿದ್ದೀವಿ. ಯಾಕೆಂದ್ರೆ ಹುಟ್ಟದಾಗ್ಲಿಂದ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕ್ಬೇಕಾದಾಗ ತಾಯಿ ಅದೆಷ್ಟು ಬಡತನ ಇರುತ್ತೆ, ಅದೆಷ್ಟು ನೋವಿರುತ್ತೆ, ಅದೆಷ್ಟು ಆಕೆಯ ಒಂದು ಆಕ್ರಂದನ ವೇದನೆ ಇರುತ್ತೆ ಅಂದ್ರೆ ಆ ಎಲ್ಲವನ್ನ ಭರಿಸ್ತಾ ಹೋಗ್ತಾಳೆ. ಯಾಕೆಂದ್ರೆ ಮಕ್ಕಳಿಗೋಸ್ಕರ ಹೊಟ್ಟೆಲ್ ಹುಟ್ಟುವಂತ ಆ ಕಂದಮ್ಮನ ಬದುಕನ್ನ ಕಟ್ಟಬೇಕು ಅಂತ ಹೇಳಿ. ಆ ತಾಯಿ ಬಗ್ಗೆ ಎಷ್ಟು ಮಾತನಾಡಿದ್ರು ಸಾಲದು ರೀ. ಯಾಕೆಂದ್ರೆ ಅಗಣಿತವಾಗಿರುವಂತ ಒಂದು ಬಹುದೊಡ್ಡ ಶಕ್ತಿ ಜಗತ್ತಿನಲ್ಲಿ ಇದೆ ಅಂತಂದ್ರೆ ಅದೇ ತಾಯಿ. ಅಂತಹ ತಾಯಂದ್ರಿಗೆ ಇವತ್ತು ಗೌರವ ಕೊಡುವ ಸಲುವಾಗಿ ನಮ್ಮ ಎಲ್ ಎಂ ನಾಗರಾಜ್ ಅವರ ನೇತೃತ್ವದ ಫ್ರೀಡಂ ಟಿವಿ ಆಯೋಜನೆ ಮಾಡಿರುವಂತಹ ವೀರ ವನಿತೆ ಪ್ರಶಸ್ತಿಯನ್ನ ಇವತ್ತು ನೀಡ್ಲಿಕ್ಕೆ ಹೊರಟಿರುವಂತದ್ದು. ನಿಜಕ್ಕೂ ಇದೊಂದು ಪುಣ್ಯ ಕಾರ್ಯ, ಇದೊಂದು ಎಂದೂ ಮರೆಯದ ಒಂದು ಸ್ಮರಣೀಯ ಕಾರ್ಯ ಸಮಾರಂಭ ಅಂದ್ರೆ ತಪ್ಪಾಗೋದಿಲ್ಲ. ಅಂತಹ ಕಾರ್ಯದಲ್ಲಿ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂಬದಿಯಲ್ಲಿ ಸರ್ಸಿ ಹೋಗ್ತಾ ಇರ್ತಕ್ಕಂಥವ್ರು ಕಲಾಭಿಮಾನಿಗಳು, ಕಲಾ ಪೋಷಕರು ಏನಿದ್ದೀರಿ ನನ್ನ ತಾಯಿ, ಅವುಗಳೆಲ್ಲವನ್ನ ಮರಿತಾ ಇದ್ದೀವಿ. ತಂದೆ ತಾಯಿಗಳು ಪಡ್ತಾ ಇರುವಂತಹ ಕಷ್ಟಗಳನ್ನ ಮರಿತಾ ಇದ್ದೀವಿ. ತಂದೆ ತಾಯಿಗಳು ನಮಗೋಸ್ಕರ ಬೆಳಗ್ಗೆಯಿಂದ ಸಂಜೆವರೆಗೂ ಅದೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಅರಿವು ಸಮೇತ ನಮಗಿಲ್ಲ. ನಮ್ಮಪ್ಪ ಅಮ್ಮ ಎಷ್ಟು ದುಡ್ಕೊಂಡು ಬರ್ತಿದ್ದಾರೆ ಅಂತ ಮಕ್ಕಳಂತದ್ದು ನಮ್ಗೆ ಅದ್ರ ಅರಿವಿಲ್ಲದ ಕೊರತೆ ಹೆಚ್ಚಾಗ್ತಾ ಇದೆ.
ಕಾರಣ ಅದನ್ನ ಹೇಳ್ಕೊಡ್ಲಿಕ್ಕಾಗದಂತ ಪರಿಸ್ಥಿತಿ ತಂದೆ ತಾಯಿಗಳದ್ದು. ಕಾರಣ ಇಷ್ಟ ಬಿಜಿ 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 ಒತ್ತಡದ ಬದುಕಿನಲ್ಲಿ ನಾವು ಕೂಡ ಇದ್ದೀವಿ. ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿದ್ದು ಮೊದಲಿಗೆ ಸಂಸ್ಕಾರ ಮತ್ತು ಶಿಕ್ಷಣ ಅಂತ ನಿನ್ನೆ ತಾನೇ ನೆನಪು ಮಾಡ್ತಾ ಇದ್ದೆ. ಶಿಕ್ಷಣ ನಮ್ಮನ್ನ ಕೆಡೋದಕ್ಕೆ ಬಿಡೋದಿಲ್ಲ, ಸಂಸ್ಕಾರ ನಮ್ಮನ್ನ ಎಡುವುದಕ್ಕೆ ಬಿಡೋದಿಲ್ಲ ಅಂತ ನಾನು ಎಷ್ಟೋ ಸಲ ತಂದೆ ತಾಯಿಗಳಿಗೆ ನಮಸ್ಕರಿಸಿ ಮನವಿ ಮಾಡ್ತಾ ಹೋಗ್ತಾ ಇದ್ದೀನಿ. ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಕಲಿಸ್ಕೊಡ್ಬೇಕಾಗಿದೆ. ಸಂಸ್ಕಾರವನ್ನ ಕಲ್ಸ್ ಕಲ್ಸ್ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರ ಬದುಕನ್ನ ಕಟ್ಕೊಳ್ತಾ ಹೋಗ್ತಾರೆ. ನಾವೇನ್ ಕಲ್ಸ್ಕೊಡ್ತಾ ಇದ್ದೀವಿ ಅಂತಂದ್ರೆ ಒಂದಷ್ಟು ಆಸ್ತಿ ಮಾಡಬೇಕಾಗಿದೆ, ಅರೆ ಮೈತುಂಬ ಒಡವೆ ಹಾಕೊಳ್ಳುವಷ್ಟು ಒಂದಷ್ಟು ಒಡವೆಗಳನ್ನ ಮಾಡಬೇಕಾಗಿದೆ, ಇನ್ನೊಂದ್ ಕಡೆ ಇನ್ನೇನೋ ಸಂಪಾದನೆ ಮಾಡ್ಬೇಕಾಗಿದೆ ಅನ್ನುವಂತ ಆತುರದ ಕಾತರದಲ್ಲಿ ಸಂಸ್ಕಾರವನ್ನ ಮರಿತಾ ಇದ್ದೀವಿ. ಮರೆತೆಲ್ಲೋ ಒಂದ್ ಕಡೆ ನಾವು ಅವರನ್ನ ದಾರಿ ತಪ್ಪಲಿಕ್ಕೆ ಮೂಲ ಕಾರಣ ಹಾಕ್ತಾ ಇದ್ದೀವಿ ಅನ್ನೋ ಭಯಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಎಷ್ಟೋ ತಾಯಂದ್ರು ಇಲ್ಲಿ ಕೂತ್ಕೊಂಡಿದ್ದೀರಿ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋದು ಇಷ್ಟೇ. ಇವತ್ತು ಕೂಡ ನಿಮ್ಮ ಕಷ್ಟಗಳನ್ನ ಎಂದಾದ್ರೂ ಮಕ್ಕಳಿಗೆ ಹೇಳ್ಕೊಟ್ಟಿದ್ದೀರಾ? ಬರೇ ನಿಮ್ಮ ಕಷ್ಟಗಳನ್ನ ನೀವೇ ನುಂಗ್ತಾ ಹೋಗಿದ್ದೀರಿ, ನಿಮ್ಮ ನೋವುಗಳನ್ನ ನೀವೇ ನುಂಗ್ತಾ ಬರ್ತಾ ಇದ್ದೀರಿ, ನಿಮ್ಮ ಕಣ್ಣೀರಿನ ಕತೆಗಳನ್ನ ಬಸ್ ಸ್ಟಾಪ್ಗಳಲ್ಲಿ ಅಲ್ಲಿ ಇಲ್ಲಿ ನೀವೇ ಒರೆಸ್ಕೊಂಡು ಮನೆಗೆ ಬರ್ತೀರಿ. ಕಾರಣ ಮಕ್ಕಳಿಗೆ ನಮ್ ನೋವನ್ನ ತೋರಿಸಿದ್ರೆ ಅವ್ರು ಹಿಂದೆ ಹೋಗ್ಬಿಡ್ತಾರೇನೋ, ಅಥವಾ ನಮ್ಮ ಕಣ್ಣೀರಿನ ಕತೆ ಹೇಳ್ಬಿಟ್ರೆ ಮಕ್ಕಳು ಓದೋದ್ರಲ್ಲೋ ಅಥವಾ ಬೆಳೆಯೋದ್ರಲ್ಲೋ ಕುಂಠಿತವಾಗ್ತಾರೇನೋ ಅಂತ ಹೇಳಿ ಇವತ್ತು ಅದೆಷ್ಟೋ ತಾಯಿಂದ್ರು ಅದೆಷ್ಟೋ ತಂದೆಗಳು ಪಾಪ ತನ್ನ ನೋವನ್ನ ಹೇಳ್ಕೊಳ್ಳಿಕ್ಕಾಗದೆ ಆ ನೋವನ್ನ ಹರಗಿಸ್ಕೊಂಡು ಹರಗಿಸ್ಕೊಂಡು ಬದುಕನ್ನ ಕಟ್ಲಿಕ್ಕೆ ಶುರು ಮಾಡ್ತಾ ಹೋಗ್ತೀವಿ. ಬಹಳ ನೋವಿನ ಸಂಗತಿ ಏನ್ ಗೊತ್ತಾ? ಇವತ್ತು ಅಷ್ಟೆಲ್ಲ ಹೋರಾಟ ಮಾಡಿರೋ ತಂದೆ ತಾಯಿಗಳಿಗೆ ತುತ್ತು ಊಟ ಕೊಡ್ಲಿಕ್ಕೆ ಮಕ್ಕಳಾದಂತ ನಾವು ಚೌಕಾಸಿ ಮಾಡ್ತಾ ಇದ್ದೀವಿ, ಕುಡಿಲಿಕ್ಕೆ ತೊಟ್ಟ ನೀರ್ ಕೊಡ್ಲಿಕ್ಕೆ ಮೀನ ಮೇಷ ಎಣಿಸ್ತಾ ಇದ್ದೀವಿ. ಗೊತ್ತು ಗುರಿಲ್ಲದ ಯಾರೋ ಸೆಲೆಬ್ರಿಟಿನೋ ಅಥವಾ ಇನ್ಯಾರೋ ಬಂತು ಅಂತ ಅಂದ್ರೆ ಅವರ ಬರ್ತ್ಡೇಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಹೋಗ್ತೀವಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾವಿರಾರು ಜನಕ್ಕೆ ವಿಶೇಷವಾಗಿ ಊಟವನ್ನ ಪ್ರಸಾದವನ್ನ ಇನ್ನೇನೋ ಕೊಡ್ತೀವಿ. ತಂದೆ ತಾಯಿಗಳು ನಮಗೆ ಜೀವ ಕೊಟ್ಟಿದ್ದಾರೆ, ನಮ್ಗೆ ಹೆಸರು ಕೊಟ್ಟಿದ್ದಾರೆ, ನಮ್ಗೊಂದು ಉಸಿರು ಕೊಟ್ಟಿದ್ದಾರೆ, ಬದುಕಿನಲ್ಲಿ ಇತಿಹಾಸದ ಮೆಟ್ಟಿಲ ನಡೆಯೋದಕ್ಕೆ ನಮ್ಗೆ ನಡಿಗೆಯನ್ನ ಕಲಿಸ್ಕೊಟ್ಟಿದ್ದಾರೆ. ಅಂತಹ ತಂದೆ ತಾಯಿಗಳಿಗೆ ನಾವಿವನ್ ಕೊಡ್ಲಿಕ್ಕೆ ಚೌಕಾಸಿ ಮಾಡ್ತಾ ಹೋಗ್ತಾ ಇದ್ದೀವಿ. ಬಹಳ ನೋವಾಗ್ತದೆ, ಬಹಳ ಬಾಧೆ ಆಗ್ತದೆ. ಯಾಕೆಂದ್ರೆ ನಾವು ಇವತ್ತು ಮಕ್ಕಳಾಗಿದ್ದೀವಿ, ನಾಳೆ ತಾಯಿಯ ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಹೋಗ್ತೀವಿ. ಇವತ್ತು ಮಕ್ಕಳಾಗಿದ್ದೀವಿ, ನಾಳೆ ತಂದೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಹೋಗ್ತೀವಿ. ಇವತ್ತು ನಾವು ತಂದೆ ತಾಯಿಗಳ ಮೌಲ್ಯಗಳನ್ನ, ಅವರ ಅವರು ನಮಗೋಸ್ಕರ ಪಟ್ಟಿರುವಂತ ಕಷ್ಟಗಳನ್ನ, ಆ ಮಹತ್ವದ ನಿಲುವುಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ. ಆ ತಂದೆ ತಾಯಿಗಳ ಬಗ್ಗೆ ಗಂಟೆಗಳ ಗಟ್ಲೆ ಮಾತಾಡಿದ್ರು ಕೂಡ ಗಂಟೆಗಳ ಗಟ್ಲೆ ಮಾತನಾಡಿದ್ರು ಕೂಡ ಸಾಲ್ದು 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 ಅನ್ಸುತ್ತೆ. ನಾನು ಇತ್ತೀಚೆಗೆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ತುಮಕೂರಿಗೆ ಹೋಗಿದ್ದೆ. ತುಮಕೂರು ಬಸ್ ಸ್ಟಾಪ್ ಅಲ್ಲಿ ಬಸ್ ಅನ್ನ ಹಿಡಿದಾಗ ಒಬ್ಬ ವಯಸ್ಸಾಗಿರುವಂತ ತಂದೆ ಹಮಾಲಿ ಕೆಲಸ ಮಾಡ್ತಾ ಇದ್ರು. ಪಾಪ ಬಸ್ ಸ್ಟಾಪ್ ಅಲ್ಲಿ ದೊಡ್ಡ ದೊಡ್ಡ ಮೂಟೆಗಳನ್ನ ಹೊತ್ಕೊಂಡು ಟ್ರಕ್ ಮೇಲೆ, ಲಾರಿ ಮೇಲೆ, ಬಸ್ ಮೇಲೆ ಆ ದೊಡ್ಡ ದೊಡ್ಡ ಮೂಟೆಗಳನ್ನ ಹಾಕುವಂತ ಕೆಲಸವನ್ನ ಆ ತಂದೆ ಮಾಡ್ತಾ ಇದ್ರು. ದೂರದಲ್ಲಿ ನಿಂತ್ಕೊಂಡು ಗಮನಿಸ್ತಾ ಇದ್ದೆ.
ಪಾಪ ಬಸ್ಸಿನ ಹೇಣಿಯ ಮೇಲೆ ಒಂದು ಮೂಟೆನ ಹೊತ್ಕೊಂಡಿದ್ದಾನೆ, ತಲೆ ಮೇಲೆ ಹೊತ್ಕೊಂಡು ಮೇಲೆ ಹೋಗ್ತಾ ಇದ್ದಾನೆ. ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟ, ಮೇಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಕೆಳಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಸುಸ್ತಾಗ್ಬಿಟ್ಟಿದ್ದಾನೆ ಆ ವಯಸ್ಸಾಗಿರುವಂತ ತಂದೆ. ಅಷ್ಟು ದೂರದಲ್ಲಿ ನೋಡ್ತಾ ಇದ್ದೀನಿ, ಸ್ವಲ್ಪ ಯಾಮಾರಿದ್ರೆ ಕೆಳಗಡೆ ಬಿದ್ದು ರಕ್ತ ಕಾರಿ ಸತ್ತೋಗ್ಬಿಡ್ತಿದ್ದೇನೋ ಪಾಪ. ಹೋಗಿ ಹೆಲ್ಪ್ ಮಾಡೋಣ ಅನ್ನೋಷ್ಟ್ರೊಳಗೆ ದೇವ್ರ ದಯೆ ಆತ ಮೂಟೆನ ತೆಗೆದು ಬಸ್ ಮೇಲೆ ಹಾಕಿ ಕೆಳಗಡೆ ಇಳಿದು ಬಂದ. ಕೆಳಗಡೆ ಹಿಡಿದು ಬಂದ ಮೇಲೆ ಆತನ್ನ ಕೇಳಿದೆ, ಅಲ್ಲ ಯಜಮಾನ್ರೆ, ಇಷ್ಟು ವಯಸ್ಸಾಗಿದೆ, ಎರಡು ಕೈಯಲ್ಲೂ ನಿಮಗೆ ಶಕ್ತಿ ಇಲ್ಲ, ಇಷ್ಟು ದೊಡ್ಡ ಮೂಟೆಯನ್ನ ಹೊತ್ಕೊಂಡಿದ್ದೀರಿ ತಲೆ ಮೇಲೆ, ಹೀಗೆ ಬಸ್ಸನ್ನ ಹೇರ್ತಾ ಇದ್ದೀರಿ, ಸ್ವಲ್ಪ ಯಾಮಾರಿದ್ರೆ ಕೆಳಗಡೆ ಬಿದ್ದು ರಕ್ತಕಾರಿ ಸತ್ತೋಗ್ಬಿಡ್ತಿದ್ದೀರಿ, ಯಾಕ್ ಬೇಕಿದೆಲ್ಲ ನಿಮಗೆ ಅಂತ ಕೇಳಿದೆ. ಅದಕ್ಕೆ ಆ ಯಜಮಾನ್ರು, ಆ ತಂದೆ ಒಂದು ಮಾತನ್ನ ಹೇಳ್ತಾರೆ, ಏನ್ ಮಾಡೋದು ಸರ್, ನನ್ಗೆ ಮೂರ್ ಜನ ಹೆಣ್ಮಕ್ಳಿದ್ದಾರೆ ಸರ್, ಮತ್ತೆ ಒಬ್ಬ ಹ್ಯಾಂಡಿಕ್ಯಾಪ್ಡ್ ಮಗ ಕೂಡ ಇದ್ದಾನೆ, ಎರಡು ಕಾಲು ಇಲ್ಲ ಸರ್, ಅವನನ್ನು ಸಾಕೋಬೇಕಾಗಿದೆ ಅಂತ ಆ ತಂದೆ ಒಂದ್ ಕಡೆ ನಗ್ತಾನೆ, ಮತ್ತೊಂದ್ ಕಡೆ ಅಳ್ತಾ ಅಳ್ತಾ ಹೇಳ್ತಾನೆ. ಆಮೇಲೆ ಕೇಳ್ದೆ, ಹಿಂಗ್ ಬ್ಯಾಲೆನ್ಸ್ ಹಿಡಿಲಿಕ್ಕೆ ಆಗ್ತಾ ಇಲ್ಲ ನಿನ್ನ ದೇಹ, ಊಟ ಮಾಡಿದ್ದೋ ಇಲ್ಲ ಮಾರಾಯ ಅಂತ ಕೇಳ್ದೆ. ಇಲ್ಲ ಸರ್ ಮಾಡಿಲ್ಲ ಅಂತ ನಗು ನಗ್ತಾನೆ ಹೇಳ್ದ. ಯಾಕೆ ಅಂದ್ರೆ ಸರ್, ಊಟ ಮಾಡಿದ್ರೆ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ ಸರ್, ಊಟ ಮಾಡಿದ್ರೆ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ. ಅದೇ ನಲ್ವತ್ತು ರೂಪಾಯಿ ಇದ್ರೆ ನನ್ ಮಕ್ಳಿಗೊಂದೆರಡು ಬುಕ್ ಕೊಡಿಸ್ಬೋದಲ್ಲ ಸರ್, ಅದೇ ನಲ್ವತ್ತು ರೂಪಾಯಿ ಇದ್ರೆ ನನ್ ಮನೆಗೊಂದೆರಡು ಕೆಜಿ ಅಕ್ಕಿ ತಗೊಂಡು ಹೋಗ್ಬೋದಲ್ಲ ಸರ್, ಅದೇ ನಲ್ವತ್ತು ರೂಪಾಯಿ ಇದ್ರೆ ಒಂದಷ್ಟು ತರಕಾರಿ ತಗೊಂಡು ಹೋಗ್ಬೋದಲ್ಲ ಸರ್, ಅದೇ ನಲ್ವತ್ತು ರೂಪಾಯಿ ಇದ್ರೆ ನನ್ ಮಗಳು ಹೇಳಿದ್ದಾಳೆ ಸರ್, ಒಂದು ಚೀಟಿಯಲ್ಲಿ ಪರ್ಸನಲ್ ಬರ್ಕೊಟ್ಟಿದ್ದಾಳೆ, ಅಪ್ಪ ಇದು ತಗೊಂಡೋಗಿ ಮೆಡಿಕಲ್ ಕೊಡು, ಕೊಡ್ತಾರೆ ಅಂತ ಆ ತಂದೆ ಹೇಳಿ ಎಷ್ಟು ನೋವನ್ನ ಹೊರಗಡೆ ಹಾಕ್ತಾನೆ ಅಂದ್ರೆ, ಇವತ್ತು ಮಕ್ಕಳಾದಂತವ್ರು ಇವತ್ತು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದ್ದೀವಿ ಅಂತಂದ್ರೆ ಯೋಚನೆ ಮಾಡ್ಬೇಕಾಗಿದೆ. ಎಷ್ಟೋ ತಂದೆ ತಾಯಿಗಳು ಬೀದಿ ಬದಿಯಲ್ಲಿ ತನ್ನ ಕಣ್ಣೀರನ್ನ ಅವರೇ ನುಂಗಿ ಅವರೇ ಬದುಕನ್ನ ನಮಗ್ ಕಟ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಉಪವಾಸ ಇದ್ದು ಇವತ್ತು ನಮ್ಗೆ ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವರು ಒಂದೊತ್ತಿನ ಊಟ ಮಾಡಿ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಮಕ್ಕಳನ್ನು ಓದಿಸ್ಬೇಕು ಅಂತ ಹೇಳಿ ಹಣವನ್ನ ಕೂಡಿಟ್ಟು ಫೀಸ್ಗಳನ್ನ ಕಟ್ತಾ ಇದ್ದಾರೆ. ಅಂತಹ ತಂದೆಗಳಿಗೆ ನಾವು ಸೆಲ್ಯೂಟ್ ಮಾಡ್ಬೇಕಾಗಿದೆ. ಯಾಕೆಂದ್ರೆ ಪ್ರಪಂಚದ ಎರಡನೇ ಬಹುದೊಡ್ಡ ಶಕ್ತಿ ಅದು ತಂದೆ ಅನ್ನುವಂತ ಒಂದು ಬಹುದೊಡ್ಡ ಶಕ್ತಿ. ಮೊದಲ ಸ್ಥಾನದಲ್ಲಿ ಬರೋಳೆ ಆ ತಾಯಿ. ಅಂತಹ ತಾಯಿ ಬಗ್ಗೆ ನಿಜಕ್ಕೂ ಅಗಣಿತವಾಗಿ, ಅದಕ್ಕೆ ನಮ್ಮ ತಾಯಿಯನ್ನ ಆಕಾಶಕ್ಕೆ ಹೋಲಿಕೆ ಮಾಡ್ತಾರೆ, ಭೂಮಿಗೆ ಹೋಲಿಕೆ ಮಾಡ್ತಾರೆ. ಅಂದ್ರೆ ಆಕಾಶವನ್ನ ಕೌಂಟ್ ಮಾಡ್ಲಿಕ್ಕಾಗಲ್ಲ, ಭೂಮಿಯನ್ನ ನಾವು ಲೆಕ್ಕ ಹಾಕ್ಲಿಕ್ಕಾಗಲ್ಲ ಅಂತ ಅಗಣಿತವಾದಂತ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದ್ರೂ ಅಡಗಿದೆ ಅಂತಂದ್ರೆ ಅದು ಹೆತ್ತ ತಾಯಿಗೆ ಅಂತ.
ನಮ್ಮ ಫ್ರೀಡಮ್ ಟಿವಿ ನಿಮ್ಮನ್ನ ಮನಸ್ಪೂರ್ವಕವಾಗಿ ಹೃದಯ ತುಂಬಿ welcome ಮಾಡ್ಕೊಳ್ಳುತ್ತೆ. ಸೊ ಹಾಗೆ ನಮ್ಮ ಫ್ರೀಡಮ್ ಟಿವಿಯ ಫೌಂಡರ್ ಆದಂತಹ ನಾಗರಾಜ್ ಸರ್ ಕೂಡ ಬಂದಿದ್ದಾರೆ.
ಮೈಕ್ ಸರ್.
Thank you so much sir, ಇಷ್ಟೊಂದು ಒಳ್ಳೆಯ ಅದ್ಭುತವಾದ ಕಾರ್ಯಕ್ರಮವನ್ನ ನಮಗೋಸ್ಕರ ಅಂತ ಕೊಟ್ಟಿದ್ದೀರಿ. ಸೊ ಅವ್ರನ್ನ ರಿಸೀವ್ ಮಾಡ್ಕೊಳ್ತಾ ಬಂದಿದ್ದಾರೆ ನಮ್ಮ ನಾಗರಾಜ್ ಸರ್. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಗಣ್ಯಾತಿ ಗಣ್ಯರೆಲ್ಲ ಬರ್ತಾ ಇದ್ದಾರೆ. ಸೊ ಮುಖ್ಯ ಅತಿಥಿಗಳೆಲ್ಲ ಬಂದ ನಂತರ ಈ ಪ್ರೋಗ್ರಾಮ್ ಅದ್ಧೂರಿಯಾಗಿ ಶುರುವಾಗುತ್ತೆ. ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದರ ಮುಖೇನ ಅವ್ರ ಸಾಥನ್ನ ಕೊಡಬೇಕು ಅಂತ ಹೇಳ್ಕೊಳ್ತೀನಿ ಅಲ್ವಾ ಸರ್?
ಹೆಣ್ಣು.
ವೇಸ್ಟ್ ಇವತ್ತು ಬಂದಿದ್ದು ಅನ್ಸ್ಬಿಟ್ಟೈತೆ ಹೋಗತ್ತಾಗ, ಒಂದು ಸೇಲ್ ಆಗಿಲ್ಲ.
ನಮ್ಮ ಫ್ರೀಡಮ್ ಟಿವಿ ಆರ್ಗನೈಸ್ ಮಾಡಿರುವಂತಹ.
No handicap pension scheme, no handicap bus pass free, only normal person, that is great scheme in Karnataka state. ಎಲ್ಲರೂ ಏಕೋದಿದ್ರು ಸಂಬೋಧನೆ ಮಾಡಕ್ಕೆ ಇವನು ಮುಖ್ಯಮಂತ್ರಿ ಮಾಡಿದ್ದು ನಾವು ಸರ್. ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ಸರ್ದಾರನಾಗಿರೋನಿಗೆ ನಮ್ಮಂತ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ? ನೂರು ಜನತೆ ನಡೆದಿದ್ದೇವೆ, ವಿಕಲಚೇತನರನ್ನು ಮಾಡ್ತಿದ್ದೇವೆ. ಇವರು ನಾವು ಬೆಳಗಾಮಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಧರಣಿ ಕೊಟ್ಟಿದ್ದೇವೆ ಸರ್. ಇವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಮುಖ್ಯಮಂತ್ರಿ ಇದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್. ನಮ್ಮ ಹತ್ರ ಬಂದು ನಾವು ಅವ್ರಿಗೆ ಒಂದು ಮನವಿ ಕೊಟ್ಟು, ಎಲ್ಲ ಬರೀ ಏಕವಚನದಲ್ಲಿ ಸಮೂಹ ಮಾಡ್ತಾರೆ ಅವರು. ಏನ್ರಯ್ಯ ನೀವು ನನಗೆ ನೂರಕ್ಕೆ ನೂರು ಭಾಗ ಆಶೀರ್ವಾದ ಮಾಡಿ ನನ್ನ ಸರ್ಕಾರ ಬಂದ ತಕ್ಷಣ ನಿಮಗೆ ಕನಿಷ್ಠ ವೇತನ ಮಾಡಲ್ಲ ಕಣ್ರೆ ಕಣ್ರ, ನಿಮಗೆ ಪರ್ಮನೆಂಟ್ ಮಾಡ್ಬಿಡ್ತೀವಿ ಅಂತ ಹೇಳಿ ಸರ್. ಇವರು ಆಶ್ವಾಸನೆಗಳನ್ನ ಭರವಸೆಗೆ ನಾವು ಕರೆಕ್ಟಾಗಿ ಎಲ್ಲ ವಿಕಲ್ ನೂರಕ್ಕೂ ನೂರು ಭಾಗ ಇವರಿಗೆ ಓಟ್ ಹಾಕಿದ್ದೀವಿ ಸರ್. ಇವರು ಸರ್ಕಾರ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಸರ್ಕಾರ ಬರೋದಕ್ಕೋಸ್ಕರ ಐದು ಯೋಜನೆ ಕೊಟ್ಟರು. ಇವರು ಐದು ಯೋಜನೆ ಕೊಡೋಕೆ ಮುಂಚೆನೆ ವಿಕಲಚೇತನರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ನೀವು ಯೋಜನೆ ಕೊಟ್ಟಿದ್ದೀರಾ. ಏನಂತ ಕೊಟ್ಟಿದ್ದೀರಾ? ಮಾತು ಕೊಟ್ಟಿದ್ದೀರಾ, ನನ್ನ ಸರ್ಕಾರ ಬಂದ್ರೆ ತಕ್ಷಣ ನಿಮಗೆ ಕನಿಷ್ಠ ನೋ ಕನಿಷ್ಠ ವೇತನ ಓನ್ಲಿ ಪರ್ಮನೆಂಟ್ ಅಂತ ಹೇಳ್ಬಿಟ್ರಿ. ಇದು ಮಾತು ತರ್ಕಿದ ಮುಖ್ಯಮಂತ್ರಿ ಅಲ್ವಾ ಸರ್? ಸರ್, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳ್ತೀನಿ sir, what is the meaning of empowerment? ಸಬಲೀಕರಣ ಏನ್ರಿ ರಾಜ್ಯದ ದೊರೆಗಳೇ? ಹಾ, ನೀವು ಅಂಬೇಡ್ಕರ್ ಬುಕ್ಸ್ ಇಸ್ಕೊಂಡು ಬೀರಿ ರೌಂಡ್ ಹೊಡ್ಕೊ ಹೋಗೋದಲ್ಲ ಕಣ್ರಿ. ಸಮಾಜದ ಕಟ್ಟ ಕಡೆಯ ಸ್ಥಿತಿಲಿ ಇರೋಂಥವ್ರು ಯಾರು ಸರ್? ನಮ್ಮಂಥ ವಿಕಲಚೇತನರ ವರ್ಗ. ಈ ವರ್ಗಕ್ಕೆ ಐದು ಯೋಜನೆ ಏನು ಕೊಡಿದ್ರೆ ಹೇಳಿ sir? No handicap pension scheme, no handicap bus pass free, only normal person, that is great scheme in Karnataka state. ಅಲ್ಲ ಸ್ವಾಮಿ, ರಾಜ್ಯದ ಉಪ ಮುಖ್ಯಮಂತ್ರಿಗಳೇ, ನಮ್ಮ ಅಕ್ಕ ತಂಗಿರೇ, ನಿಮ್ಗೆಲ್ಲ ಶಕ್ತಿ ಯೋಜನೆ ಕೊಟ್ಟು ನೀವು ಎಲ್ಲೆಲ್ಲಿ ಬೇಕಾದ್ರೂ ಹೋಗಿ ಅಂತ ಮಾಡಿದ್ರಲ್ಲ, ನಮ್ಮಂತ ಕಾಲು ಕೈ ಇಲ್ಲದವ್ರಿಗೆ ದುಡ್ಡು ಇಸ್ಕೊಂಡು ನಿಮ್ಮ ಯೋಗ್ಯತೆಗೆ ಮುನ್ನಾಕ, ನಿಮ್ಮ ಸರ್ಕಾರಕ್ಕೆ ನಿಮ್ಮ ಮುನ್ನಾಕ, ನಿಮ್ಮ ಯೋಗ್ಯತೆಗೆ ಮುನ್ನಾಕ ಸಂವಿಧಾನಾತ್ಮಕವಾಗಿ ನಮ್ಗೊಂದು ಫ್ರೀ ಬಸ್ ಪಾಸ್ ಇಲ್ವಾ ಸರ್? ನೂರು ಕಿಲೋಮೀಟರ್ ಕೊಟ್ಟಿದ್ರಲ್ರಿ ಸರ್. ನಾನ್ ಸ್ಟಾಪು ಎಕ್ಸ್ಪ್ರೆಸ್ಗೆ ಏನೂ ಇಲ್ಲ, ಓನ್ಲಿ ಬೋವಿದೆ ಎಕ್ಸ್ಪ್ರೆಸ್. ಹಾ, ಎರಡು ಕಾಲು ಎರಡು ಕೈ ನೆಟ್ಗಿರೋರಿಗೆ any one bus pass free, you can go. ಏನು ರಾಜ್ಯದ ಉಪಮುಖ್ಯಮಂತ್ರಿಗಳು ಇವನು ಯೋಗ್ಯತೆ ಮುನ್ನಾಕ. ಹಾ, ನಾವು ಓಟಾಗಿ ಸರ್ ಪ್ರಜಾಪ್ರಭುತ್ವ ವರ್ಷದಲ್ಲಿ ಸಮಾನತೆ, ಆ ಸಮಬಾಳು. ನಮ್ಮ ಫಸ್ಟ್ ಪ್ರಿಫರೆನ್ಸ್ ಸಮಾಜದಲ್ಲಿ ಕಟ್ಟ ಕಡೆ ಸ್ಥಿತಿ ಇರೋ ಸಮಾಜದಲ್ಲಿ ಯಾರು ಸರ್ ಬೆಲೆ ಕೊಡಬೇಕು ಸರ್ಕಾರ? ಹಾ, ಯಾವನ ಪುಣ್ಯ ಅಂತ ಕಾಂಗ್ರೆಸ್ ಲೀಡರ್ ಬಂದು ಹೇಳ್ದ, ಏನಂತ ಹೇಳ್ದ, ಏನಯ್ಯ ನಿನ್ನ ಹೆಂಡತಿಗೆ ಬರ್ತದೆ ಅಪ್ಪ ನೋಡಪ್ಪ, ನಾನು ಮದುವೆಯಾಗಿ ಹದಿನೆಂಟು ವರ್ಷ ಆಗದೆ ಇವಾಗ ಎರಡು ಕಾಲು ಎರಡು ಕೈ ನೆಟ್ಗಿರೋರೆ ಹಾಸನದಲ್ಲಿ ಗೌಡ್ರುಗಳು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತಾರೆ. ಅಪ್ಪ ಮುಖ್ಯಮಂತ್ರಿಗಳೇ, ರೈತರಿಗೆ ಹೆಣ್ಣು ಕೊಡಿ, ನಾವು ಇಷ್ಟು ಜಮೀನು ಮಾಡಿದೀವಿ, ರೈತರು ನೋಡಿ ಯಾರು ಹೆಣ್ಣು ಕೊಡ್ತಿಲ್ಲ ಅಂತ ನಿಮ್ಗೆ ಮನವಿ ಮಾಡಕ್ ಬಂದ್ರಲ್ಲ, ನಮ್ಮಂತ ಕಾಲು ಕೈದವ್ರು ಯಾರು ಸರ್ ಹೆಣ್ಣು ಕೊಡ್ತಾರೆ? ಇವ್ನಿಗೆ ಮಾನವೀಯತೆ ದೃಷ್ಟಿ ಬೇಡ, ಈ ಮನುಷ್ಯತ್ವ ಏನೋದು ಬೇಡವಾ ಇವ? ಹಾ, ಎಲ್ಲರೂ ಏಕೋಜಿದ್ರು ಸಂಬೋಧನೆ ಮಾಡಕ್ಕೆ ಇವನು ಮುಖ್ಯಮಂತ್ರಿ ಮಾಡಿದ್ದು ನಾವು ಸರ್. ಹಾ, ರಾಜ್ಯದ ಮುಖ್ಯಮಂತ್ರಿಗೆ ಇಷ್ಟೊಂದು ಪರಿಗಣ ಬೇಡವಾ ಸರ್? ನೋಡಿ, ಅದು ಪ ಇವರು ಮುಖ್ಯಮಂತ್ರಿ ವಿಜೃಂಭಣೆ ಆಯಿತು, ನೂರ ಮೂವತ್ತಾರು ಎಮ್ ಎಲ್ ಎಗಳು ಗೆಲ್ಲಿಸಿ ಕೊಟ್ಟು ಕಳಿಸ್ತು. ಪ್ರಥಮವಾಗಿ ಇವರು ಬಜೆಟ್ ಮಂಡನೆ ಮಾಡಿದ್ರು. ಏನ್ ಮಾಧ್ಯಮದರಲ್ಲ ಸರ್ ಇವ್ರು, ಇಂಥವ್ರಿಗೆಲ್ಲ ಮಾಧ್ಯಮದವರು ದಿಕ್ಕುದ ತೋರಿಸ್ಬಿಡ್ತಾರೆ. ರಾಜ್ಯದಲ್ಲೇ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ, ಸರ್ದಾರ ಅಲ್ಲ ಸರ್, ಸರ್ದಾರ್ನ ನಿಮ್ಗೆ ಯೋಗ್ಯತೆ ಮೂರ್ನಾಕ. ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ, ಇವನು ಯೋಗ್ಯತೆ ಮೂರ್ನಾಕ. ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ಸರ್ದಾರನಾಗಿರೋನ್ಗೆ ನಮ್ಮಂತ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ? ಹಾ, ನೀನೊಬ್ಬ ಮುಖ್ಯಮಂತ್ರಿ ಏನ್ರಿ? ನಾಲಾಯಕ್ ಮುಖ್ಯಮಂತ್ರಿ ಲೇ, ಉಪ ಮುಖ್ಯಮಂತ್ರಿ D K Shivakumar. What is the meaning of empowerment? What is the meaning of Ambedkar constitution? ಸಂವಿಧಾನ ಅಂದ್ರೆ ಸಮಾಜದ ಕಟ್ಟ ಕಡೆ ಸ್ಥಿತಿಲಿ ಬದುಕ್ತಾರೋ ನಮ್ಮಂಥವ್ರು. ನಮ್ಮಂಥವ್ರು ನೋಡ್ಬೇಕಾ? ಎರಡು ಕಾಲು ಕೈ ಹಾಕೊಂಡು ನೋಡ್ಬೇಕಾ ಸರ್? ನೀವೇ ಯೋಚನೆ ಮಾಡಿ ಮಾಧ್ಯಮದವರು, ಹಿಂಗಿರ್ಬೇಕಾರೆ ನಾವು ಯಾವ ಸರ್ ನುಡಿದಂತೆ ನಡೆದಿದ್ದೇವೆ ಹೇಳಿ, ನುಡಿದಂತೆ ನಡೆದಿದ್ದೇವೆ, ವಿಕಲಚೇತನರನ್ನು ಮಾಡ್ತಿದ್ದೇವೆ.
ನುಡಿದಂತೆ ನಡೀತಾ ಇದೀವಿ ಅಂತ ಹೇಳ್ತಾರೆ.
ಥೂ, ನೀನು ಯೋಗ್ಯತೆ ಮುನ್ನಾಕ ನುಡಿದಂತೆ ನಡೆದಲ್ಲ ಕಣಯ್ಯ. ಎಲ್ಲ ಧರ್ಮ ಜಾತಿ ದೊಡ್ಡ ವರ್ಗ ವಿಕಲಚೇತನರ ವರ್ಗ ಅಂಥವ್ರಿಗೆ ನೀನು ಏನು ಮಾಡಲಿಲ್ಲ ಅಂದ್ರೆ ನಿಮ್ ಯೋಗ್ಯತೆ ಮುನ್ನಾಕ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಓಡಾಡ್ಬೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನೀನು ಅನಾಲಾಯಕ್ ಸಿದ್ದರಾಮಯ್ಯ, ನಿನ್ ಯೋಗ್ಯತೆ ಮುನ್ನಕರಗೋಸ್ಕರ ಮಲ್ಮನಿಕೋ. ಬಸವಣ್ಣವ್ರ ತತ್ವ ಸಿದ್ಧಾಂತ ನಿನ್ ಬಾಯಲ್ಲೇ ಬರೋದ್ ಬೇಡ. ನಾನು ಹಿಂದುಳಿದ ನಾಯಕ ಹೇಳಿ ಸರ್. ಹಿಂದುಳಿದ ವರ್ಗ ನಾಯಕ ಎಂದರೆ ದೇವರಾಜ ಅರಸು ಅವರು ಒಬ್ರೇ. ಎಲ್ಲರಿಗೂ ಸಮಬಾಳು ಸಮಬಾಳು ಕೊಟ್ಟಂತ ವ್ಯಕ್ತಿ ದೇವರಾಜ ಅರಸು. ಕೆಟ್ಟ ಮುಖ್ಯಮಂತ್ರಿ, ಕಣ್ಣು ಕಾಣದ ಮುಖ್ಯಮಂತ್ರಿ, ಮಾತು ತಪ್ಪಿದ ಮುಖ್ಯಮಂತ್ರಿ. ಈ ಮುಖ್ಯಮಂತ್ರಿ ಒಬ್ಬ ವಿಕಲಚೇತನ ವ್ಯಕ್ತಿ ಸರ್. ವಿಕಲಚೇತನಗಿಂತ ವಿಕಲಚೇತನ ಮುಖ್ಯಮಂತ್ರಿ ನೋಡಿ. ವಿಕಲಚೇತನರು ಇವತ್ತು ಸರ್ ನಾವು ಕೇಳ್ತಾರೆ ಸರ್, ನಮ್ಮ ದುಡಿಮೆಗೆ ತಕ್ಕ ಫಲ, ನಮ್ಮ ದುಡಿಮೆಗೆ ತಕ್ಕ ಫಲ ಕೊಡ್ರಿ. ನಮ್ಮ ದುಡಿಮೆ ಮಾಡ್ತಾ ಇದೀವಲ್ಲ, ಹೊಟ್ಟೆ ತುಂಬ ಊಟ ಹಾಕ್ರಿ ನಮಗೆ ಸರ್ಕಾರದಿಂದ ಕೆಲಸ ಸರ್. ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ವಿಕಲಚೇತನರಾಗಿ ವಿಕಲಚೇತನರಿಗೆ ಅವ್ರ ಮನೆ ಮನೆಗೆ ತಲುಪಿಸಿ ಅವರ ಸಬಲೀಕರಣ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನೀವು ಕೊಟ್ಟಿದ್ದು ಸಬಲೀಕರಣ ಮಾಡ್ತಾ ಇದೀವಿ ಅಂತಾನೆ ನಮ್ಮನೇ ಯಾಕೆ ಸರ್ ಸಬಲೀಕರಣ? What is the meaning of Ambedkar constitution Mister Siddaramaiah? You answer question. ನಮ್ಮ ಬೇಡಿಕೆ ಅಂದ್ರೆ ಸರ್, ನಮ್ಮ ಕನಿಷ್ಠ ವೇತನಗೊಳಿಸಿ ನಮ್ಮ ಸರ್ಕಾರಿ ನೌಕರರಂತ ಪರಿಗಣನೆ ಮಾಡ್ಬೇಕು ನೀವು ಅಲ್ವಾ ಸರ್? ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿಲಿ ಒಬ್ಬರೇ ಇರೋದು. ತಾಲೂಕೆ ಎಂ ಆರ್ ಡಬ್ಲ್ಯೂ ಒಬ್ರವ್ರೆ ಅವರಲ್ವಾ ಸರ್? ಒಂದು ಗ್ರಾಮ ಪಂಚಾಯತಿ ಹದಿನೈದು ಊರು ಬರ್ತವೆ. ಹದಿನೈದು ಊರುಗಳಿಗೂ ಗ್ರಾಮಗಳಿಗೂ ಹೋಗಿ ಮನೆ ಮನೆ ತಲುಪಿಸ್ಬೇಕು ಸರ್. ಕೊಡೋ ಒಂಬತ್ತು ಸಾವಿರ ಟಿ ಎ ಡಿ ಎ ಏನೂ ಇಲ್ಲ ಸರ್. ಬಸ್ ಚಾರ್ಜ್ ಇಲ್ಲ, ಟಿ ಎ ಡಿ ಎ ಏನೂ ಇಲ್ಲ ಸರ್. ಇವಾಗ ನೋಡಿ, ಇವಾಗ ವಿಜಯನಗರದಿಂದ ಜಯನಗರಕ್ಕೆ ಬಸ್ ಚಾರ್ಜ್ ಇದೆ, ಬಸ್ ಇದೆ, ಹೋಗ್ಬಿಡ್ಬೋದು ಸರ್. ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇವಾಗಲೂ ಸ್ವತಂತ್ರ ಬಂದಿದ್ರು ಕೂಡ ಸರ್, ನಾನು ಸರಗೂರು ತಾ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾನೆ ಸರ್. ಉಯ್ಯಂಬಳ್ಳಿ, ತೆರಣಿಮುಂಟಿ, ಮೊಸರಲ್ಲ, ಹೊಸಕೆರೆ, ಸುಂಡಗ ಗ್ರಾಮಗಳಿಗೆ ಇಲ್ಲಿವರೆಗೂ ಬಸ್ ವ್ಯವಸ್ಥೆನೇ ಇಲ್ಲ. ಹೆಂಗ್ ಹೋಗ್ಬೇಕು ಸರ್ ನಾವು ಹ್ಯಾಂಡಿಕ್ಯಾಪ್ಗಳು? ಆ ಗ್ರಾಮಗಳಿಗೆ ಹೋಗ್ಬೇಕಾದ್ರೆ ನಾವು ಬಸ್ ಚಾರ್ಜ್ ಕೊಟ್ಟು ಹೋಗ್ಬೇಕಂದ್ರೆ ಬೈಕಲ್ಲಿ ನೂರು ರೂಪಾಯಿ, ನೂರ ಇಪ್ಪತ್ತು ಆಟೋ ಕೊಟ್ಟು ಹೋಗ್ಬೇಕು. ಅದಕ್ಕೆ ಐವತ್ತು ರೂಪಾಯಿ ಊಟ ಮಾಡಬೇಕು, ಅಲ್ಲೇ ನೂರೈವತ್ತು ಉಂಟು ಹೋಗ್ಬಿಡ್ತು ಸರ್. ಇನ್ನು ಈ ಸಕಲ ಇನ್ನು ನಮಗೊಂದು ಕುರ್ಚಿ, ಟೇಬಲು, ಪೆನ್ನು, ಪುಸ್ತಕ ಏನಿಲ್ಲ ಸರ್. ಅದಕ್ಕೊಂದು ಒಂದೂವರೆ ಸಾವಿರ, ನಾಲ್ಕೂವರೆ ಸಾವಿರ ಅಲ್ಲ ಹೋದ್ರೆ ಈ ಬೆಲೆ ಏರಿಕೆ ಸಮಯದಲ್ಲಿ ನಾಲ್ಕೂವರೆ ಸಾವಿರ ಸಾಕೊಂಡು ನಾನು, ನನ್ನ ತಾಯಿ, ನನ್ನ ಎರಡು ಮಕ್ಕಳು, ನನ್ನ ಹೆಂಡ್ತಿ, ನನ್ನ ತಂಗಿ ಹೆಂಗೆ ಸರ್ ಜೀವನ ಮಾಡೋ? ನನ್ನ ನಂಬ್ಕೊಂಡು ನನ್ನ ಹೆಂಡತಿ ಮಕ್ಕಳು ಬಂದಿದ್ದಾರಲ್ಲ, ನಿನಗೆ ಪರಿಜ್ಞಾನ ಬೇಡ ವಾಪಸ್ ಸಿದ್ದರಾಮಯ್ಯ? ಮಾತು ಯಾತೆ ಕೊಡ್ತೀಯಪ್ಪ ನಿನ್ನ ಯೋಗ್ಯತೆ ಮೂರ್ನಾಕ? ಯೋಗ್ಯತೆ ನಾಲ್ಗೆ, ಇದು ನಾಲ್ಗೆ ಕಣ್ರಿ, ನಾಲ್ಗೆ ಉಳಿಸ್ಕೊಂಡ್ರಿ ಮಿಸ್ಟರ್ ಸಿದ್ದರಾಮಯ್ಯ.
ನಿನ್ನೆ ಭೇಟಿಯಾಗಿ ತಲೆಗೆ ಕೈ ಎಣ್ಣೆ ಹಾಕಿ ಸರ್ ಸರ್ ಅಷ್ಟೇ. ಶಾಂಪಾಕ ಮಗತ್ತು ತಲೆಗೆ ಕೈ ಎಣ್ಣೆ ಹಾಕದ ಮುಖ್ಯಮಂತ್ರಿ ಇವನು ಒಬ್ಬನೇ ಏನ್ರಿ? ಎಲ್ಲ ದುರಂಕಾರ. ಏನು ಇವನು ಇವನೇ ಮುಖ್ಯಮಂತ್ರಿ ಸರ್? ರೀ, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ಒಂದ್ ಕಾಲದಲ್ಲಿ ನೀವು ಜಮೀನುಗಳಲ್ಲಿ ಕುರಿ ಮೇಯಿಸ್ತಾ ಇದ್ರಿ, ಜಮೀನ್ ಕೆಲಸ ಮಾಡ್ತಾ ಇದ್ರಿ, ಅದನ್ನ ಮರಿಬೇಡಿ. ನೀವು ಯಾರು ರಾಜರು ವಂಶದವ್ರಲ್ಲ, ನಮ್ಮಂಗೆ ಬಡಸ್ತನದಿಂದ ಬಂದಿದ್ದೀರಾ. ಭಗವಂತ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ. ಬಡವರ ಗೋಳು ಕೇಳುವ ಮುಖ್ಯಮಂತ್ರಿ ನಮ್ಮ ರಾಜ್ಯಕ್ಕೆ ಬೇಕು ಹೊರತು ಇಂಥ ಕೆಟ್ಟ ಮುಖ್ಯಮಂತ್ರಿ ನಮಗೆ ಬೇಡ ಅಂತ ನಮ್ಮ ಮಾಧ್ಯಮದ ಮುಂದೆ ಕೈ ಮುಗಿದು ಹೇಳ್ತಾ ಇದ್ದೀನಿ.
ಪ್ರೋಗ್ರಾಮ್ ಮುಗ್ದೋಯ್ತು, ಮಳೆ ಇನ್ನೂ ಇದೆ ನೋಡಿ. ಹೆಂಗ ಹನಿ ಬೀಳ್ತಿದೆ. ಮಮ್ಮಿ ಅಲ್ಲಿ ಏನೋ ಮಾಡ್ತಿದೆ. ಇವತ್ತಂತೂ ಜಾಲಿ ಜಾಲಿ ಆಗೋಯ್ತು.
ಆಟೋ ಹೋಯ್ತಾ? ಟೈಮ್ ಎಷ್ಟಮ್ಮ? ಹನ್ನೊಂದು ಕಾಲ.
ಹ್ಮ್
ಅಯ್ಯಪ್ಪ, ಹನ್ನೊಂದು ಕಾಲ ಬಿಟ್ಟೈತಲ್ಲಪ್ಪ. ಬರೋ ಹೊತ್ತಿಗೆ ಟೈಮೇ ಆಗ್ಬಿಡ್ತು. ಮಳೆ ಬೇರೆ, ತ್ಯಾವ ಬೇರೆ.
ಹ್ಮ್
ಈ ಮಳೇಲಿ ಎತ್ಲಲ್ದಂಗೆ ಆಯ್ತು. ಸ್ಟಾಲ್ಗೆ ಹೋಗಿ ಸುಮ್ಮನೆ ಫಜೀತಿ ಆಯ್ತು ಕತೆ.
ಹೌದು.
ಸುಮ್ಮನೆ ಮೂರು ದಿನಕ್ಕೆ ಏನು ವರ್ಕೌಟ್ ಆಗಿಲ್ಲ.
ಝೊಮ್ಯಾಟೋಗೆ ಹೋಗಿದ್ರೆ ಒಂದು ಮೂರು ಸಾವಿರ ದುಡ್ಕೊಂಡು ಬರ್ಬೋದಾಗಿತ್ತು.
ಸೊ ಅದರಲ್ಲಿ ಅದು ಆಗಲಿಲ್ಲ. ಸ್ಟಾಲ್ ಚಾರ್ಜ್ ಐದು ಸಾವಿರ ರೂಪಾಯಿ ಕಟ್ಟಿದಾಯ್ತು.
ಹ್ಮ್
ಸುಮ್ಮನೆ ಉಂಡಂಗಲ್ಲ ತಿನ್ನಂಗಲ್ಲ, ಏನಕ್ಕಾದ್ರೂ ಸುಮ್ಮನೆ ಕಷ್ಟಪಟ್ಕೊಂಡು ಹೋದ್ನು ಅನ್ಸ್ಬಿಡ್ತು.
ಹ್ಮ್.
ಪಾಪ ಅವ್ರು ಅಷ್ಟು ಕಷ್ಟಪಟ್ಟು ಆ ಮೇಡಮ್ ಇದು ಮಾಡಿದ್ರು. ಪಾಪ ಅವ್ರು ಒಂದು ಎರಡು ಸಾವಿರ ಕೈಯಿಂದ ಇದು ಮಾಡಿದ್ರು.